ಸಪ್ತ ಋಷಿಗಳ ಜನ್ಮಭೂಮಿ ಈ ಮಹಿಷವಾಡಿಗೆಯಲ್ಲಿ ಈಗಾಗಲೇ ಒಂದು ಪ್ರಾಚೀನ ಮಂದಿರ ಅದ. ಆದರೂ ಸಹಿತ ಇಲ್ಲಿ ಆಚಾರ್ಯ ಶಾಂತಿಸಾಗರ್ ಅವರು ಇಪ್ಪತ್ತನೇ ಶತಮಾನದಲ್ಲಿ ಜೈನ ಧರ್ಮದ ಮುನಿ ಪರಂಪರೆಯನ್ನ, ಖಂಡಿತ ಆಗಿರ್ತಕ್ಕಂಥ ನಂದಿ ಹೋಗ್ತಕ್ಕಂಥ ಮುನಿ ಪರಂಪರೆಯನ್ನ ಹೊಳ್ಳಿ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಮಹಾಶ್ರೇಯ ಯಾರಿಗಾದ್ರು ಇದ್ರ ಇದೇ ನಮ್ಮ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಭೋಜ ಗ್ರಾಮದ ಆ, ಭೀಮಗೌಡ ಊರಿನ ಗೌಡ್ರು ಮಗ ಸಾತಗೊಂಡ, ಅರ್ಥಾತ್ ಅವರೇ ಶಾಂತಿಸಾಗರ್ ಆದರು. ಅಂತ ಶಾಂತಿಸಾಗರರು ಆ, ಮುನಿ ಧರ್ಮವನ್ನು ಎಷ್ಟು ನಿರ್ದೋಷವಾಗಿ ಬ್ರಿಟಿಷ್ ಕಾಲದಾಗ ಪಾಲನೆ ಮಾಡಂತ ಕೇಳಿದ್ರ, ಬ್ರಿಟಿಷ್ ಸಹಿತ ಅವ್ರು ನತಮಸ್ತಕ್ಕಾಗಿ ಧರ್ಮವನ್ನು ಒಪ್ಕೊಂಡ್ರು ಅಂತ. ಅವ್ರ ಪ್ರವಚನ ಕೇಳಿದ್ರು, ಅವ್ರ ದರ್ಶನ ಲಾಭ ತಗೊಂಡ್ರು, ತ್ಯಾಗದ ಬದಲು ಸ್ತುತಿ ಮಾಡಿದ್ರು. ಅವೆಲ್ಲ ನಾವು ಗ್ರಂಥಗಳಲ್ಲಿ ಓದ್ತೀವಿ. ಅಂತ ಚಾರಿತ್ರ್ಯ ಚಕ್ರವರ್ತಿ ಇಪ್ಪತ್ತನೇ ಶತಮಾನದ ಪ್ರಥಮಾಚಾರ್ಯ ಮುನಿ ಕುಲು ಪಿತಾಮಹ. ಹಂಗ ಮಹಾತ್ಮ ಗಾಂಧಿಯವರು ನಮ್ಮ ದೇಶಕ್ಕ ಸ್ವತಂತ್ರ ತರುವಲ್ಲಿ ಒಂದು ಶ್ರೇಷ್ಠ ಸಾಧನೆಯನ್ನು ಮಾಡಿದ್ರು, ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅವ್ರು ನಾವು ರಾಷ್ಟ್ರಪಿತ ಅಂತ ಗುರುತಿಸ್ತೀವಿ. ಹಂಗ ಜೈನ ಧರ್ಮದಲ್ಲಿ ಮುನಿ ಕುಲ ಪಿತಾಮಹ ಅಂತ ನಾವು ಶಾಂತಿ ಸಾಗರನ್ನ ಕರಿತೀವಿ. ಅಂತ ಶಾಂತಿ ಸಾಗರರಿಗೆ ಹದಿನೆಂಟನೇ ವಯಸ್ಸಿನಾಗ ಆಜೀವನ ಬ್ರಹ್ಮಚರ್ಯ ವ್ರತ ಕೊಟ್ಟಂತ ಗುರು ಯಾರಾದ್ರೂ ಇದ್ರ ಇದೇ ಮಹಿಷವಾಡಿಗೆ ಗ್ರಾಮದ ಸಿದ್ಧಸಾಗರ ಮಹಾನ್ ತಪಸ್ವಿ ಮಹಾರಾಜರು. ಅವ್ರು ಐದು ದಿವ್ಸಕ್ಕ, ಆರು ದಿವ್ಸಕ್ಕ, ಏಳು ದಿವ್ಸಕ್ಕ ಒಮ್ಮೆ ಆಹಾರ ಮಾಡ್ತಿದ್ರು. ಅಲ್ಪ ಸಮಯದಲ್ಲೇ ಬಹಳ ದೊಡ್ಡ ಸಾಧನ ಮಾಡಿ ಅನೇಕ ಘೋರ ಉಪಸರ್ಗಗಳನ್ನು ಸಹಿಸಿದ್ರು. ಮತ್ತು ಸಮ್ಮೇದ ಶಿಖರ್ಜಿ, ಜೈನ ಧರ್ಮದ ಏನು ನಾವು ಹೃದಯ ಅಂತ ಕರಿತೀವಿ, ಆ ಸಮ್ಮೇದ ಶಿಖರ್ಜಿಯಲ್ಲಿ ಚಂದ್ರಪ್ರಭು ಟೋಕದಲ್ಲಿ ಅವರ ದಿಗಂಬರ್ ಜೈನೇಶ್ವರಿ ದೀಕ್ಷಾ ತಗೊಂಡ್ರಂದ್ರ ಆ ಸಮಯದಾಗ ದೀಕ್ಷಾ ಕೊಡಾಕ ಸಹಿತ ಯಾರು ಗುರುಗಳು ಇದ್ದಿದ್ದಿಲ್ಲ. ಅಂತ ಸಮಯದಾಗ ಅವರ ಶಿಖರ್ಜಿ ಒಳಗೆ ಚಂದ್ರಪ್ರಭು ಭಗವಂತರ ಸಾಕ್ಷಿಯಾಗಿ ಅವ್ರ ಚರಣ ಪಾದಕ್ ಮತ್ತು ತಮ್ಮ ಲಂಗುಟಿ ತೆಗೆದ ದಿಗಂಬರ್ ದೀಕ್ಷಾ ತಗೊಂಡು ಸಾಧನ ಮಾಡಿದ್ರು. ಆ ಸಮಯದಲ್ಲಿ ಆಕಾಶವಾಣಿ ಆಗಿತ್ತು, ಹೇ ಸಿದ್ಧಸಾಗರರೇ, ನಿಮ್ಮ ಸಾಧನೆಯ ಫಲ ನಿಮಗೆ ಹತ್ತನೇ ಬಹುದಾಗ ಇನ್ನ ಮೋಕ್ಷ ಸಿಗ್ತದಂತ. ಅಂತ ಮಹಾನ್ ತಪಸ್ವಿ ಸಿದ್ಧಸಾಗರರು ಜನ್ಮ ಇರ್ತಕ್ಕಂಥ ಪವಿತ್ರ ಭೂಮಿ. ಈ ಊರಾಗ ಮಂದಿರ ಬಾಜುಕ್ ಒಂದ್ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಜನ ಎಲ್ಲ ಚರ್ಚೆ ಮಾಡಿದ್ರು. ಆ ಚರ್ಚೆ ಮಾಡಿ ಇಲ್ಲೊಂದು ಸಿದ್ಧಸಾಗರ್ ಸ್ಮಾರಕ ಆದ್ರೆ ಒಳ್ಳೇದಾಗ್ತತಿ. ಯಾಕಂದ್ರೆ ಪಂಚಮ್ ಕಾಲದಾಗ ಮುನಿ ಪರಂಪರೆ ಉಳಿಸ್ತಕ್ಕಂಥ ಶ್ರೇಯ ದಕ್ಷಿಣ ಭಾರತಕ್ಕದ. ಇಪ್ಪತ್ನಾಲ್ಕು ತೀರ್ಥಂಕರ ಪೈಕಿ ಇಪ್ಪತ್ನಾಲ್ಕು ತೀರ್ಥಂಕರ ಎಲ್ಲರೂ ಉತ್ತರ ಭಾರತ ಆ ಭಾಗದಾಗ ಆದ್ರೂ ಒಬ್ರು ತೀರ್ಥಂಕರ ಈ ಭಾಗದಾಗ ಜನ್ಮ ತಗೋಲಿಲ್ಲ. ಆದ್ರೆ ಈ ಪಂಚಮ್ ಕಾಲದಲ್ಲಿ ಈ ಮುನಿ ಪರಂಪರೆಯನ್ನು ಮಹಾವೀರರ ಆದಿನಾಥರ ಮಾರ್ಕೊಟ್ಟಂತ ಆ, ಮುನಿ ಪರಂಪರೆಯನ್ನ ಇವತ್ತು ಜೀವಂತ ಉಳಿಸಿರ್ತಕ್ಕಂಥ ಶ್ರೇಯ ಯಾವ ನಾಡಿ ಸಿಗ್ತೈತೆ ಅದು ಕನ್ನಡ ನಾಡು ಕರ್ನಾಟಕ. ಅಂತ ಒಂದು ಈ ಕರ್ನಾಟಕ ನಾಡಿನಲ್ಲಿ ಮಹಾನ್ ಕುಂದಕುಂದಾಚಾರ್ಯರು, ಪೂಜ್ಯಪಾದಾಚಾರ್ಯರು, ಆ, ಒಟ್ಟಕೆರೆ ಆಚಾರ್ಯರು, ನಂತರ ಶಿವಕೋಟಿ ಆಚಾರ್ಯರು, ಶಿವ ಶಿರಿಭೂವಲಯ ಗ್ರಂಥವನ್ನ ಬರೀತಕ್ಕಂತಹ ಆ, ಮತ್ತು ಆರನೇ ಶತಮಾನದಲ್ಲಿ ಅರವತ್ನಾಲ್ಕು ಅಂಕಿಗಳನ್ನು ಉಪಯೋಗ ಮಾಡಿ ಏಳ್ನೂರ ಹದಿನೆಂಟು ಭಾಷೆಗಳನ್ನ ವರ್ಣನೆ ಮಾಡ್ತಕ್ಕಂಥ ಮಹಾನ್ ಕವಿ, ಸಂತ ಹೃದಯ ಕವಿ ಸಂತ ಕುಮುದೇಂದು ಮುನಿರಾಜರ ಸಹಿತ ಜನ್ಮ ತಾಯ್ತಕ್ಕಂಥ ಪವಿತ್ರ ಭೂಮಿ ಈ ಕನ್ನಡ ನಾಡು. ಈ ಕನ್ನಡ ನಾಡಲ್ಲಿ ಮಹಿಷವಾಡಿಗೆಯಲ್ಲಿ ಆ ಸಪ್ತ ಋಷಿಗಳು ಜನ್ಮ ತಾಯಿರ್ತಕ್ಕಂಥ ಸಿದ್ಧಸಾಗರ ಒಂದು ಸ್ಮಾರಕ ಆಗ್ಬೇಕಂತ ಊರಿನ ಹಿರಿಯರು, ಶ್ರಾವಕರು, ಮಹಿಳೆಯರು, ಎಲ್ಲ ಸಮಾಜದ ಬಂಧುಗಳು ಸೇರಿ ಅದಕ್ಕೆಲ್ಲ ಸಹಮತ ಕೊಟ್ಟ ಊರಾಗ ಒಂದು ಊರು ತಿಪ್ಪೆ ಅಂತ ಕರ್ಸ್ಕೊತಿತ್ತು. ಆ ಜಾಗದಲ್ಲಿ ಇವತ್ತ ಸಿದ್ಧಸಾಗರ ಸ್ಮಾರಕ ನಿರ್ಮಾಣ ಆಗಿ ಸುಮಾರು ನಲವತ್ತೈದು ಅಡಿ ಎತ್ತರದ ಕೀರ್ತಿಸ್ತಂಭ ನಿರ್ಮಾಣ ಆಗ್ಯದ. ಆದ್ರೆ ಬಾಜುಕ ಸಿದ್ಧಸಾಗರ ಸ್ಮೃತಿ ಮುಂದಿನ ಬರ್ತಕ್ಕಂಥ ಪೀಳಿಗೆ ಉಳಿಲಿ. ಯಾಕಂದ್ರ ಅವತ್ತಿನ ನಾವು ಕತೆ ಓದ್ತೀವಿ ಶಾಸ್ತ್ರದೊಳಗ, ಮನೆ ಮಾತಾಗಿತ್ತು, ಗರ್ ಗರ್ ಕಿ ಕಹಾನಿ ಅಂತಾರಲ್ಲ ಹಂಗ ಮನೆ ಮಾತ. ಸಿದ್ಧಸಾಗರ್ ಜೀವನ ಹೆಂಗಿತ್ತಂದ್ರ ಒಬ್ಬ ಪ್ರತಿಯೊಬ್ಬರ ಮನ್ಯಾಗ ಚರ್ಚೆ ಆಗ್ತಿತ್ತು. ಯಾವಾಗ ಸಾತಗೊಂಡ ಶಾಂತಿಸಾಗರ್ ಆತ್ಮ ತಾಯಿ ಸತ್ಯವತಿ ಗರ್ಭದಾಗ ಇತ್ತು ಇದ್ರು, ಆ ಟೈಮ್ದಾಗ ಅವ್ರ ಅಪ್ಪ ಭೀಮಗೊಂಡ ಹೇಳ್ತಾರಂತ, ಮಿಶೋಡಿಗ್ಯಾಗ ಸಿದ್ದಪ್ಪದಾನು ಅವ್ ಎಷ್ಟು ಸಂಯಮ ಅದಾನ ಅಂತ ಕೇಳ್ರ, ಅವ್ರ ಅವ್ವ ಅಪ್ಪನ ಶಿಖರ್ಜಿಗೆ ಹೋದ್ ತರ್ಬೇಕಾರ ಖರ್ಚ ತೆಗದ ಅಲ್ಲಿ ಸಾಲ ತೆಗದ್ ಶಿಖರ್ಜಿ ಕರ್ಕೊಂಡ್ ಹೋದ್ರಂತ. ಆ ಸಾಲ ತೀರ್ಸಾಕ ಆಗಲ್ದಕ್ಕ ಆ ಊರಾಗ ಮಿಶೋಡಿಗ್ಯಾಗ ಕುಲಕರ್ಣ್ಯನ ಮನ್ಯಾಗ ಚಾಕ್ರಿ ಮಾಡ್ರತ್. ಆ ಚಾಕ್ರಿ ಮಾಡಾಗ ಹೆಂಗ್ ಸಗಣಿ ತೆಗ್ಯಾಗ ಎತ್ತ ಕೈ ಮ್ಯಾಲ ಕಾಲ್ ಕೊಡಿತತ್ತ. ಅರ್ಧ ತಾಸಾದ್ರೂ ಅವ್ರ ಎತ್ತ ಬಡಿದ ಬಡಿತಾ ಇಲ್ಲ. ಕಡೆ ಕುಲಕರ್ಣ ಬಂದ್ರೆ, ಏ ಸಿದ್ದಪ್ಪ ಎಷ್ಟೋ ಒಂದು ಒಂದ ಕೆಲಸ ಎಷ್ಟೊತ್ತು ಮಾಡ್ತಿಪ್ಪ ಹೇಳ ಅಂತಂದಾಗ ಆ ರಕ್ತ ಸೋರ್ತಿತ್ತಂತ. ಅವಾಗ ಎತ್ತ ಹೊಡೆದ್ರಂತ. ಅವಾಗ ಸಿದ್ದಪ್ಪ ಅಂದ್ರ ಬಸವಂತಪ್ಪ ಬ್ಯಾಸತ್ ನಿಂತಿದ್ದ ಅವನ್ಯಾಕ ಹೊಡೆದ್ರಿ ಅಂತ. ಅಂತ ದಯಾಳು ಪುರುಷ ಸಿದ್ದಪ್ಪ ಅವರೇ ಸಿದ್ಧಸಾಗರ ಆದ್ರು. ಅಂಥವ್ರ ಕತಿ ಕೇಳಿ ಹೊಟ್ಯಾಗಿರ್ತಕ್ಕಂಥ ಜೀವ ಸಾತ್ಕೊಂಡ, ಅರ್ಥಾತ್ ಶಾಂತಸಾಗರ್ ಜೀವ ಹಕ್ಕಿ ಕಾಯಕ ಹೊಲಕ್ಕ ಜ್ವಾಳ ಕಾಯಕ ಕಳಿಸಿರ ಇವ್ರ ಹಕ್ಕಿ ಹಾರ್ಸೋದ್ ದೂರ ಹೋತು. ಆ ಹಕ್ಕಿಗಳಿಗೆ ನೀರ್ ಕುಡಿಯಾಕ ಇಟ್ಟಿರತ್. ಪಾಪ ಅವ್ ಎಲ್ಲಿ ಕುಡಿಬೇಕು, ಕಾ ತಿಂತಾವು. ಆ ಮಹಾ ಮೇಧಾವಿ ಸಿದ್ಧಸಾಗರ ಜೀವನ ಚರಿತ್ರೆನ ಕೇಳಿರ್ತಕ್ಕಂಥ ಆತ್ಮ ಸಾತ್ಕೊಂಡ್ರ ಜೀವ ಸಣ್ಣಾಗಿದ್ದಾಗ ಅಂತ ಸಂಸ್ಕಾರ ಪಡ್ಕೊಂಡ ಚಾರಿತ್ರ್ಯ ಚಕ್ರವರ್ತಿಯಾಗಿ ಮುನಿಕುಲ ಪಿತಾಮಹರಾಗಿ ಇಪ್ಪತ್ತನೇ ಶತಮಾನದ ಪ್ರಥಮಾಚಾರ್ಯಾಗಿ ಜಿನಧರ್ಮದ ಮುನಿಧರ್ಮವನ್ನು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಕಾರ್ಯ ಆಚಾರ್ಯ ಶಾಂತಿಸಾಗರ್ ಮಾಡ್ರು. ಅಂತ ಮಹಾನ್ ತಪಸ್ವಿಗಳಿಗೆ ಆ ಬ್ರಹ್ಮಚರ್ಯ ವ್ರತ ಕೊಟ್ಟಂತ ದಿವ್ಯ ತೇಜ್ ಇರ್ತಕ್ಕಂಥ ಆತ್ಮ ಅಂದ್ರೆ ಸಿದ್ಧಸಾಗರರು. ಅಂತ ಸಿದ್ಧಸಾಗರ ಈ ಜ ಊರಲ್ಲಿ ಮಹಿಷವಾಡಿಯಲ್ಲಿ ಜನ್ಮ ತಾಳಿದ್ರಿಂದ ಅವ್ರ ಹೆಸರ ಮೇಲೆ ಸ್ಮಾರಕ ಮಾಡ್ತು. ಆ ಸ್ಮಾರಕದಲ್ಲಿ ಅವರ ಒಂದು ಸವಿ ನೆನಪು ಸ್ಮೃತಿಗಾಗಿ ಆ ಯಾವ ಸಮಯದಾಗ ದೀಕ್ಷಾ ಕೊಡಾಕ ಸಹಿತ ಗುರು ಇಲ್ಲ, ದಿಗಂಬರು ಅಂತಕ್ಕಂಥ ಒಂದು ಮುನಿ ಪರಂಪರೆ ಖಂಡಿತ ಆಗಿತ್ತು. ಅಂತಹ ಸಮಯದಾಗ ಶಿಖರ್ಜಿ ಒಳಗೆ ದಿಗಂಬರ ದೀಕ್ಷಾ ತಗೊಂಡ್ರು. ಆ ಶಿಖರ್ಜಿ ಒಳಗ್ ಚಂದ್ರಪ್ರಭು ಟೋಕದಾಗ ಅನಂತೆ ಇಲ್ಲಿ ಚಂದ್ರಪ್ರಭು ತೀರ್ಥಂಕರನ ಸಮೋ ಶರಣ್ ನಿರ್ಮಾಣ ಮಾಡತ್ತದ. ಆ ಸಮೋ ಶರಣದಲ್ಲಿ ಆ ಗಂಧಕೂಟಿ ಮೇಲೆ ನಾಲ್ಕು, ನಾಲ್ಕು ಮಾನಸ್ತಂಭದ ನಾಲ್ಕು ನಾಲ್ಕು ಇಪ್ಪತ್ತು, ಟೋಟಲ್ ಇಪ್ಪತ್ತು ಮೂರ್ತಿಗಳು ಪಂಚ ಪಂಚಕಲ್ಯಾಣ ಪ್ರತಿಷ್ಠಾ ಆಗಬೇಕು. ಚಂದ್ರಪ್ರಭು ತೀರ್ಥಂಕರರ ಇಪ್ಪತ್ತು ಮೂರ್ತಿಗಳ ಪಂಚಕಲ್ಯಾಣ ಇಲ್ಲಿ ಮಾಡುವ ಒಂದು ಸದುದ್ದೇಶ. ಜೊತೆಗೆ ಆ ಸಿದ್ಧಸಾಗರ ದರ್ಶನ ಮುಂದಿನ ಬರ್ತಕ್ಕಂಥ ಪೀಳಿಗೆ ಇಂಥ ಮಹಾನ್ ತಪಸ್ವಿಗಳು ನಮ್ಮಲ್ಲಿ ಆಗಿ ಹೋಗ್ಯಾರಪ್ಪ, ಅವರಂಥ ಚಾರಿತ್ರ, ಅವರಂಥ ಆಚಾರ ವಿಚಾರ, ತಂದೆ ತಾಯಿ ಸೇವಾ ಮಾಡ್ತಕ್ಕಂಥ ಭಾವ, ನಿರ್ವ್ಯಸನಿಯಾಗಿರ್ತಕ್ಕಂಥ ಭಾವ, ಸಮಾಜಕ್ಕೆ ಬೋಧನಾ ಆಗ್ಬೇಕಂತ ಭಾವನೆ ಇಟ್ಕೊಂಡ ಸಿದ್ಧಸಾಗರದೊಂದು ಗುರುಬಿಂಬ ವೇದಿ ಪ್ರತಿಷ್ಠಾಪನಾ ಮತ್ತು ಚಂದ್ರಪ್ರಭು ತೀರ್ಥಂಕರ ಸಮೋಶರಿಂದ ಇಪ್ಪತ್ತು ತೀರ್ಥಂಕರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವನ ಇದೇ ತಿಂಗಳ ಇಪ್ಪತ್ತೆಂಟರಿಂದ ಮೇ ಇಪ್ಪತ್ತು ಮೇ ನಾಲ್ಕು ನಾಲ್ಕನೇ ತಾರೀಕು ತನಕ ಏಳು ದಿನಗಳವರೆಗೆ ಸಪ್ತಋಷಿಗಳ ಜನ್ಮಭೂಮಿಯಲ್ಲಿ ಏಳು ದಿನಗಳವರೆಗೆ ಸಪ್ತ ಪರಮಸ್ಥಾನಗಳ ಪ್ರಾಪ್ತಿಗಾಗಿ.